ಇಲ್ಲ ಬೋರ್ಡಿನ ಬಸ್
ಮರ್ಡರ್ ಮಾಡೋರು ನೀವೇ ಹಂಗ ಹೆಚ್ಚಿಗೆ ಆಗ್ತಿರೋ?
ಆ.
ಆ? ಒಂದು ಹೆಣ್ಣಿನ ಜೀವ ಹೊಡೆದ್ರಿ, ಒಂದು ಸ್ವಂತ ಗಂಡನ ಜೀವ ಹೊಡೆದ್ರಿ, ಮಕ್ಕಳ ಜೀವ ಹೊಡೆದ್ರಿ,
ಹೊಡೆದ್ರಿ, ಒಂದು ಫ್ಯಾಮಿಲಿನೇ ಹೊಡೆದ್ರಿ ಕರೆ.
ಒಂದು ತುಂಬಿದ ಸಂಸಾರ ನೀವು ಸಾಯಿ ಹೊಡಿತೀರಂದ್ರ ನೀವೇ ಹಂಗ ಹೆಚ್ಚಿಗೆ ಆಗ್ತೀರಪ್ಪ? ನೀವು ಹೆಚ್ಚಿಗೆ ಆಗ್ಲಿಕ್ಕೆ ಬರುದಿಲ್ಲ.
ಹೌದು.
ಇವ್ರವು ಎಲ್ಲಿ ಉಳಿಸ್ಯಾಳ ಅನ್ನೋದು ನಾನು ಮುಗಿಸ್ತೀನಿ ನಾನು.
ಹೌದು.
ಗಂಡ ಹೆಂಡತಿಗೆ ಇಬ್ರು ಗಂಡಸ್ ಮಕ್ಕಳು ಹುಟ್ಟಿ ಬಂದ್ರು.
ಹೌದು, ಗಂಡ ಹೆಂಡತಿಗೆ ಹೌದು, ಇಬ್ರೇ.
ಇಬ್ಬರು ಗಂಡಸ್ ಮಕ್ಕಳು ಹುಟ್ಟಿ ಬಂದ್ರು. ಇಬ್ರೇ.
ಹಾ.
ಗಂಡಸ್ ಮಕ್ಕಳು ಹುಟ್ಟಿ ಬಂದ ಕೂಡಲೇನೆ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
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 ಹಾ.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಇತ್ತು.
ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡ್ಲಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ನೀರ್ ಕೊಡ್ಲಿಲ್ಲ.
ಪರದೇಶ ಮಕ್ಕಳಿದ್ದು.
ಹೌದು.
ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಹಾ.
ಆ ಬಡತನ ಪರಿಸ್ಥಿತಿ ಇತ್ತು.
ಹೌದು.
ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಬರ್ಲಕತ್ತು.
ಆ ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಕತ್ತ.
ಮಂದಿ ಹೊಲ ಮಾಡ್ತಿದ್ದ, ತಮ್ಮಗ ಹಳ್ಳಿಲಿ ಹಾಲ್ ಹಾಕಿ ಜ್ವಾಕಿ ಮಾಡ್ತಿದ್ದ.
ಹೌದಪ್ಪ, ಹೌದು.
ಜ್ವಾಕಿ ಮಾಡ್ತಿದ್ದ.
ಹಾ.
ತಮ್ಮ ಬೆಳೆದು 6 ವರ್ಷದವ ಆದ.
ಆದ ಆದ.
6 ವರ್ಷದವ ಆದ. ಅಣ್ಣ ಒಂದು ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹುಡಿದ.
ಹೌದು.
ಗಳ್ಯಾದ ಬೆನ್ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹಿಂದಿಂದ.
ಹಿಂದಿಂದ.
ಹೌದಪ್ಪ, ಹೌದು.
ಬಿಸಿಲಾಗ ತಿರ್ಗಾಡೋದ್ ನೋಡಿ ಅಣ್ಣ ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು, ಅಂದಾಗೆ ನನ್ನ ಹಡ್ದವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಏನಂತಾನ? ಬೇಡ ಬೇಡ. ಹೌದು. ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ, ಅಣ್ಣ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು? ಅಣ್ಣ.
ಅಣ್ಣ 15 ಎಕರೆ ಹೊಲ ಗಳಿಸದ, ತಮ್ಮಗ ರೊಕ್ಕ ತುಂಬತಿದ್ದ, ಸಾಲಿ ಕಲಿಸ್ತಿದ್ದ.
ಹಾ. ಕಲಿಸ್ತಿದ್ದ.
ಊರನ್ ಹಿರಿಯರ ಅಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ.
ಏನಂತ? ಪರದೇಶಿ ಮಗ.
ದುಡ್ದು 15 ಎಕರೆ ಹೊಲ ಗಳಿಸದ.
ಹೌದು.
ದೊಡ್ಡವಾಗ್ಯಾನ, ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಲಗ್ನ ಮಾಡಿದ್ರು.
ಅಣ್ಣನ ಹೆಂಡತಿ ನಡ್ಲಿಕ್ ಮನೆಗೆ ಬಂದಳು.
ಬಂದ್ರು.
ದೇವರು ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟುದು.
ಹುಟ್ಟುದು.
ಐದಾರು ಮಕ್ಕಳು ಹುಟ್ಟುದು. ತಮ್ಮನ ಸಾಲಿನ ಮುಗಿತ್ತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು.
ಹಾ.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರೆ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ.
ಏನಂತ? ಅಕ್ಕನ. ಹಾ.
ನಾನೇ ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ.
ಏನ್ ಹೇಳ್ತಾನ್ರಿ?
ನೋಡ್ರಿ, ಒಮ್ಮೆ ಇಷ್ಟು ರೊಕ್ಕ ತಗೊಂಡ್ ಬಾ ಅಂದ್ರೆ ನಾ ಎಲ್ಲಿಯೂ ತಗೊಂಡ್ ಬರ್ಲಿ,
ಎಲ್ಲಿ ತಗೊಂಡು ಬರ್ಲಿ?
ನಾ ಊರಿಗೆ ಹೋಗಿ ಬರ್ತೀನಿ.
ಹೌದು.
ಊರಿಗೆ ಹೋಗಿ ಬರ್ಲಿಕ್ಕೆ ನನಗೆ ಟೈಮ್ ಆಗ್ತದ, ದಿವಸಗಳು ಹೋಗ್ತಾವ.
ಹೊಕ್ಕವ.
ಹೋಗಿ ರೊಕ್ಕ ತಗೊಂಡು ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ ತಮ್ಮ.
ಹೌದು ಹೌದು.
ಅಧಿಕಾರಿಗಳು ಯಾಕಾಗಲ್ಲ ಅಂದ್ರು.
ಯಾಕಾಗಲ್ಲ ಅಂದ್ರು?
ಊರಿಗೆ ಬಂದ.
ಬಂದ.
ಊರಿಗೆ ಬಂದ.
ಹಾ.
ಅಣ್ಣನ ಮುಂದೆ ಹೇಳ್ಬೇಕತ್ತನ, ಬಾಯಾಗಿನ ಮಾತು ಬರಲ್ಲ.
ಹೌದು, ಯಾಕ್ರಿ?
ಯಾಕಂತ ಕೇಳಿದ್ರೆ ತಂದಿನೂ ಅವನೇ ಆಗಿದ್ದ, ತಾಯಿನೂ ಅವನೇ ಆಗಿದ್ದ.
ಹೌದಾ? ಅಷ್ಟು ಅನ್ಸ್ತಿದ ಮೊದಲ ಅಣ್ಣಗ.
ಪ್ರೇಮಿತ್ತು, ಪ್ರೀತಿ ಇತ್ತು.
ಹೌದು.
ಅಣ್ಣನ ಮ್ಯಾಗ ಪ್ರೇಮ ಇತ್ತು.
ಹಾ.
ಅಣ್ಣನ ಮ್ಯಾಗಿನ ಪ್ರೇಮದಿಂದ ಆ ತನ್ನ ಮಾತ ಯಾರ ಮುಂದೆ ಅಂತ ಅಣ್ಣನ ಮುಂದೆ ಹೇಳಿಲ್ಲ, ತನ್ನ ಹೊಟ್ಟೆಗೆ ಇಟ್ಕೊಂಡ.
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 ಹಾ.
ಒಂದು ದಿವಸ ವಿಚಾರ ಮಾಡ್ತಾನ ಅವ.
ಏನಂತ?
ಹಿಂಗೆ ನಮ್ಮ ಅಣ್ಣನ ಋಣದಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ?
ಎಷ್ಟು ದಿವಸ ಕುಂತು ಊಟ ಮಾಡ್ಲಿ?
ನಮ್ಮ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ.
ಹೌದಪ್ಪ, ಹೌದು.
ನಾನು ಸ್ವಲ್ಪ ಅವನ ಕೈಯಾಗ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಹೊಲಕ್ಕೆ ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡ್ಲಕತ್ತ.
ಮಾಡ್ಲಕತ್ತ.
ಅಣ್ಣ ನೋಡ್ದ.
ನೋಡ್ದ.
ನೋಡತ್ತಾನ.
ಏನಂತ?
ತಮ್ಮ, ನಿನಗ್ ಹಿಂಗ ಹೈರಾಣ ಆಗಲಿಕ್ಕೆ ಸಾಲಿ ಕಲಿಸಿಲ್ಲೋ.
ಹಾ. ಹೌದು.
ನೀ ನೌಕರಿ ಮಾಡ್ಕೋ.
ಹಾ.
ನೌಕರಿ ಮಾಡ್ಕೊಂಡಾಗೆ ನನ್ನ ಹಡ್ದವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತದ, ನನಗ ಖುಷಿ ಆಗ್ತದ.
ಹೌದು.
ನನಗ ಖುಷಿ ಪಡಿಸೋ ತಮ್ಮ ಅಂದ.
ಅಂದ.
ಅವಾಗ ತಮ್ಮ ಹೇಳ್ತಾನ ಬಾಯಿ ಅಣ್ಣ, ನೀ ಖುಷಿ ಪಡೋ ಟೈಮ್ ಅವಾಗೆ ಬಂದಾದ.
ಏನ್ ಹೇಳ್ತಾನ್ರಿ? ಹಾ. ಬಂದಾದ.
ಅಧಿಕಾರಿಗಳು ಲಂಚ ಕೇಳ್ಯಾರಣ್ಣ.
ಹಾ.
ಈ ರೊಕ್ಕದ ಸಲುವಾಗಿ ನಿನ್ನ ಮುಂದೆ ಹೇಳಾರ ಬಟ್ಟಕ್ ನನ್ನ ಮನಸ್ಸಿನಾಗ ಇಟ್ಟುಕೊಂಡಿನಂದ.
ಹೌದು.
ಅವಾಗ ಅಣ್ಣ ಅತ್ತಾನ.
ಏನತ್ರಿ?
ತಮ್ಮ, ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ.
ಹಾ. ಏನೂ ಇಲ್ಲ.
ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸೀನಿ.
ಗಳಿಸೇನಿ.
ಒಂದು ಬಿಲ್ಡಿಂಗ್ ಮನಿ ಗಳಿಸೀನಿ.
ಹೌದು.
ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ, ನೀ ಮಾತ್ರ ಹೈರಾಣ ಆಗೋದು ಬ್ಯಾಡ ಅಂದ ಅಣ್ಣ.
ಹಾ. ಹೌದು.
ತಮ್ಮಗ ಖುಷಿ ಆಯ್ತು.
ಖುಷಿ ಆಯ್ತು.
15 ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ.
ಬಂದ.
ಕಡಿಮೆ ಬಿದ್ದು.
ಹೌದು.
ಊರಾನ ಹಿರಿಯರ ಕೈ ಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ.
ಸುರುವಿಗೆ ತಮ್ಮಗ 35,000 ರೂಪಾಯಿ ಪಗಾರ ಬರ್ತಿತ್ತು.
ಬರ್ತಿತ್ತು.
ಎಷ್ಟು ಬರ್ತಿತ್ತು?
35,000.
35,000 ರೂಪಾಯಿ ಪಗಾರ ಬರ್ತಿತ್ತು.
ಹೌದು.
ಭಾರಿ ಸಂಸಾರ ನಡೆದಿತ್ತು.
ನಡೆದಿತ್ತು.
ಒಂದ್ ದಿವಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ.
ಹಾ.
ಊರನ್ ಹಿರಿಯರು ಕರೆದು ಕೇಳ್ತಾರ.
ಏನಂತ?
ಏ ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲೋ.
ಹಾ. ಹೌದು.
ತಾಯಿ ತಂದಿ ಇರ್ಲಾರ್ದ ಪರದೇಶ ಮಕ್ಕಳು.
ಹಾ.
ದುಡ್ದು 15 ಎಕರೆ ಹೊಲ ಗಳಿಸಿದಿ.
ಗಳಿಸಿದಿ.
ರೊಕ್ಕ ತುಂಬಿ ತಮ್ಮಗ ನೌಕರಿ ಮಾಡಿಸಿದಿ.
ಹೌದು.
ನಿಮ್ ಮುಂದೆ ಯಾರು ಇಲ್ಲೋ.
ಹಾ.
ನಮ್ಮ ಊರಾಗ ನೀವ್ ಇದ್ದಿದ್ದೆ ನಮಗ ಹೆಮ್ಮೆ ಅಂತೇಳಿ ಖುಷಿದಿಂದ ಮಾತಾಡಿದ್ರು.
ಹೌದು.
ಇನ್ನೂ ಒಂದು ಮಾತು ಹೇಳ್ತಾರ ಅವ್ರು.
ಏನು ಮಾತಾ?
ತಮ್ಮ, ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ.
ಹುಟ್ಟ್ಯಾವ.
ನಿನ್ನ ತಮ್ಮನು ದೊಡ್ಡವಾಗ್ಯಾನ.
ಹೌದು.
ನಿನ್ನ ತಮ್ಮಂದೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಹಿಡ್ದಂಗ ಆಗ್ತದಂದ್ರು.
ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ.
ಹೌದು.
ನನ್ನ ತಮ್ಮಗನು ನೌಕರಿ ಆಗ್ಯದ.
ಹಾ.
ಒಂದ್ ಹೆಣ್ಣು ತೆಗೆದು ನನ್ನ ತಮ್ಮಗ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಒಂದ್ ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಹಾ.
ತಮ್ಮನ ಹೆಂಡತಿ ನಡ್ಲಿಕ್ ಮನಿಗೆ ಬಂದಳು.
ಮನೆಗೆ ಬಂದಳು.
ತಮ್ಮನ ಹೆಂಡತಿ ನಡ್ಲಿಕ್ ಮನಿಗೆ ಬಂದಳು.
ಹೌದು.
ಇವ್ರವು ಮನಿಗೆ ಬಂದಳು.
ಬಂದ್ರು.
ಬಂದ್ರು.
ಹಾ.
ಆ ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನ್ ಬೇರೆ ರೀಪ?
ಲಗ್ನ ಆಗಿ ನಾ ಒಂದು ತಿಂಗಳೂ ಆಗಿಲ್ಲ.
ಆಗಿಲ್ಲ.
ಏನ್ ಓಡಾಡಕತ್ತ ಕೇಳಿದ್ರ, ನಮ್ ಬಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನು ಇಲ್ಲ.
ಹಾ. ಏನು ಇಲ್ಲ ಗಳಕ್ಕಿ.
ನಮ್ ಬಾವಂದ ಏನು ಇಲ್ಲ.
ಹೌದು.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಆದ.
ಹೆಂಗರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತ ತಿಳ್ಕೊಂಡ್ರು ತಮ್ಮನ ಹೆಂಡತಿ.
ಹೌದು, ಆಸೆ ಮಾಡಿದ್ರು ಹೆಣ್ಮಗಳು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ.
ಏನಂತ?
ರೀ, ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೋಳ ಕಿರಿಕಿರಿ, ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ.
ಹಾ. ಹೌದು ಹೌದು. ಹೌದು.
ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಹೌದು ಯಪ್ಪ.
ಕುತ್ರ ಹೆಂಡತಿ, ನಿತ್ರ ಹೆಂಡತಿ, ಹೆಂಡತಿ ಸೆರಗಿಡ್ಕೊಂಡೆ ತಿರುಗಾಡ್ತಿದ್ದ.
ಒಂದ್ 3 ತಿಂಗಳು ಹಂಗಿರ್ತಾರಪ್ಪ ಅದು.
ಹೆಂಡತಿ ಮಾತು ಕೇಳ್ತಾನ.
ಏನಂತ?
ಏ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ರೆ ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಖರೆ, ನಿನಗ್ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿ.
ಅಪ್ಪನ ಕಾಸಿ.
ಬಿಟ್ರ
ಒಡ ಹುಟ್ಟಿದ ಅಣ್ಣಗೆ ಬಿಡಿದ ಕರೆ ನಿನಗೆ ಬಿಡಲ್ಲ ಅಂತ ಹೇಳ್ದ.
ಬಿಟ್ರ ನಾನು ಸ್ವಂತ ಅಣ್ಣಗೆ ಬಿಡ್ತೀನಿ, ನಾನು ನಿನಗ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಖುಷಿ ಆಯ್ತು.
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದ್ರು.
ಹೌದು ಹೌದು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಲಿಯಕ್ ಬಂದತ್ತಾನ.
ಏನಂತ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆದಾಗಲ್ಲ, ಬ್ಯಾರಿ ಮಾಡಿಕೊಡು.
ನಡೆಯೋದಾಗುದಿಲ್ಲ. ಹಾ.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಂದ ತಮ್ಮ.
ಹೌದು.
ತಮ್ಮಗ್ ಹೂ ಬೆಳೆಸ್ದಂಗ ಬೆಳೆಸಿದ ಅಣ್ಣ.
ಹಾ.
ಆ ಅಣ್ಣ ತಾನ.
ಏನಂತ?
ತಮ್ಮ, ಬಡತನ ಪರಿಸ್ಥಿತಿ ಒಳಗ್ ಹುಟ್ಟಿ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ.
ಹುಟ್ಟಿ ಬಂದೀವಿ. ಹಾ. ತಮ್ಮ.
ಲಗ್ನ ಆಗಿ ವರ್ಷ 2 ವರ್ಷ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರೆ ಅದಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಮನಿ ಮರ್ಯಾದೆ ಹಾಳ ಮಾಡಬೇಡ ಅಂದ ಕೂಡಲೇ ಅವಾಗ ತಮ್ಮ ತಾನ.
ಹೌದು. ಏನತ್ರಿ?
ನಾ ನನ್ನ ಹೆಂಡತಿಗೆ ಮಾತು ಕೊಟ್ಟು ಬಂದೇನಿ, ಖರೆ ನಾ ಕೇಳ್ತೀನಿ, ಖರೆ ಮನ್ಯಾಗ ಇದ್ದಿದ್ ಕೇಳಲಾಗ್ಯದ, ನನಗೆ ಬ್ಯಾರಿ ಮಾಡಿ ಕೊಡು ಅಂದ.
ಕೊಟ್ಟು ಬಂದೀನಿ. ಹೌದು ಹೌದು. ಹಾ ಅಂದ.
ಬ್ಯಾರಿ ಮಾಡಿ ಕೊಡು ಅಂದ ಕೂಡಲೇ ಅಣ್ಣ ತಾನ.
ಏನಂತ?
ತಮ್ಮ, ನನ್ನ ಕೈಲಿ ಅಂತೂ ನಾ ಬ್ಯಾರಿ ಮಾಡಿ ಕೊಡೋದು ಆಗುದಿಲ್ಲ, 4 ಮಂದಿಗೆ ನೆರೆಸಿ ನೀನು ಪಾಲ್ ತಗೋ ಅಂದ.
ಆಗುದಿಲ್ಲ. ಹೌದು ಹೌದು.
ಯಾಕಾಗಲ್ಲ ಅಣ್ಣ ತಿಳಿದುಕೊಂಡು 4 ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹೊಲದೊಳಗ 7.5 ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ.
ತಗೊಂಡ. ಹೌದು.
ಬ್ಯಾರೆ ಆದ.
ಬ್ಯಾರೆ ಅದ.
ಬ್ಯಾರೆ ಆದ ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ ಸಣ್ಣ ತಪ್ಪ?
ಏನ್ ತಪ್ಪು ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರ ಮುಂದೆ ಹೇಳಿಲ್ಲ, ತನ್ನ ಕೊಳ್ಳಗೆ ಹಾಕೊಂಡ ಅಣ್ಣ.
ಹಾ. ಹೌದು.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಆಗಿತ್ತು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನಂತ?
ಯವ್ವಾ, ತಮ್ಮರ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದರಿಂದ ಪಾರ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹಾ. ಹೋದ. ತಾಯಿ, ನಾಡ್ತು.
ಮುಂದೆ ಬರ್ತಕ್ಕಂತ ಮಳಿ ಚಂದ ಬರ್ಲಿಲ್ಲ, ಬೆಳೆ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೋದು.
ಒಂದ್ ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಬಿತ್ತಿದ ಬೀಜ ಅಣ್ಣನ ಕೈಯಾಗ ಬರ್ಲಿಲ್ಲ.
ಬರ್ಲಿಲ್ಲ. ಹೌದು.
ಒಂದ್ ವರ್ಷ ಆಯ್ತು.
ಆಯ್ತು.
ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು.
ಹೌದು ಹೌದು.
ಅಣ್ಣ ಸಾಲಕ್ಕಂಜಿ ಹೊಲಾನು ಬಿಟ್ಟ, ಮನಿನು ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗ್ಯಾಳಕತ್ತ ಹುಚ್ಚಾಗಿ.
ಹುಚ್ಚಾಗಿ. ಹೌದು.
ಒಂದ್ ದಿವ್ಸ ಚೀ ಅನಸ್ತು.
ಚೀ ಅನಸ್ತು.
ಚೀ ಅನಸತ್ತಾನ.
ಏನಂತ?
ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗ್ಯಾಡ್ಲಿ?
ಎಷ್ಟು ದಿವಸ ತಿರುಗಾಡ್ಲಿಲ್ಲ?
ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಗೊತ್ತಾಕದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಹಾ.
ನನಗೆ ಹಿಡಿದು ಕಟ್ಟಿದ್ರಂದ್ರ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹಾಳಾಕದ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದಿದಂದ್ರೇನು?
ಸಾಯಾದ್ರಿ.
ಸಾಯ್ಬೇಕಂದ.
ಹೌದು ಹೌದು.
ಇದು ಯಾರ ಸಲುವಾಗಿ?
ಅಣ್ಣನ ತಮ್ಮನ ಹೆಂಡತಿ ಸಲುವಾಗಿ.
ತಮ್ಮನ ಹೆಂಡತಿ ಸಲುವಾಗಿ ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳ್ಕೊಂಡು ತನ್ನ ಊರಿಗೆ ಬಂದ.
ಹೌದು. ಹಾ. ಹೌದು. ಹಾ.
ತನ್ನ ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತ ನ್ಯಾಯ ಮಾಡ್ಲಕತ್ತಿದ್ದ.
ಎಲ್ಲ ಅನುಕೂಲ ಇತ್ತು ತಮ್ಮಗ.
ಎಲ್ಲ ಅನುಕೂಲ ಇತ್ತು.
ಹೌದು.
ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ಒಡ್ತಾನ.
ಏನಂತ?
ತಮ್ಮ, ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ.
ಹಾ. ಆಗ್ಲಿಲ್ಲ. ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ.
ಹೌದು.
ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ್ ತಮ್ಮ.
ತಮ್ಮ.
ಹೆಗ್ಗಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಳಕತ್ತ ತಮ್ಮನ ಮುಂದ.
ಹೌದು.
ಕೂಡಿದ್ದಾಗ ಟಾರ್ಚ್ ಬಟ್ಟೆ ಹಾಕೊಂಡು ತಿರುಗಾಡ್ತಿದ್ದ ಅಣ್ಣ.
ಹೌದು.
ಅಣ್ಣನ ಬಟ್ಟೆ ಹೊಲಸಾಗಿದ್ದು, ಅಣ್ಣನ ಬಟ್ಟೆ ಹರಿದಿದ್ದು.
ಆಗಿದ್ದು. ಹೌದು.
ಅಣ್ಣನ ಪರಿಸ್ಥಿತಿ ನೋಡಿ ತಮ್ಮಗ ದುಃಖ ಆಗ್ಲಕತ್ತು.
ಅಲಕತ್ತು.
ಅವಾಗ ತಮ್ಮ ತಾನ, ಅಣ್ಣ, ನೀ ದೊಡ್ಡವದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನತ್ತ? ಹಾ. ಹೌದು. ಹಾ.
ಅಣ್ಣ, ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ.
ಹೌದು.
ಅಣ್ಣ, ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ್ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂದ ತಮ್ಮಿದ್ದಾವ.
ಹೌದು.
ಅಣ್ಣ, ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ರೊಕ್ಕ ಕೊಡಂಗಿಲ್ಲ ಅಣ್ಣ, ನಿನಗೆ ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಅಂಗಡಿಗೆ ಹೋಗಿ ಹೆಗ್ಗಣಿ ಎಣ್ಣೆ ತಂದ ಅಣ್ಣನ ಕೈಯಾಗ ಕೊಟ್ಟ.
ಹಾ. ಹೌದು. ಕೊಡುದಿಲ್ಲ. ಕೊಟ್ಟ.
ಅಣ್ಣ ಕುಲು ಕುಲು ನಗಲಕತ್ತ.
ನಗಲಕತ್ತ.
ಅಣ್ಣ ನಗಲಕತ್ತನ ತಿಳ್ಕೊಂಡು ತಮ್ಮನ ನಗಲಕತ್ತ. ಅಣ್ಣ ಸಾಯ್ತಾನ ತಮ್ಮ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಣ್ಣ ಸಾಯ್ತಾನ ತಮ್ಮ ಗೊತ್ತಿಲ್ಲ.
ಹಾ.
ಅದೇ ಖುಷಿ ಒಳಗ ಅಣ್ಣ ಮನೆಗೆ ಬಂದ.
ಹಾ.
ಮನೆಗೆ ಬರತ್ತಾನ, ಹೆಂಡತಿ ಅನ್ನ ಒಲಿ ಮ್ಯಾಗ ಇಟ್ಟಿದ್ಳು.
ಹೌದು ಹೌದು, ಕುದಿಲಿಕತ್ತಿತ್ತು ಅನ್ನ.
ಅನ್ನ ಕುದಿಲಿಕತ್ತಿತ್ತು.
ಹೌದು.
ಆ ಕುದಿರ್ತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ ಅಣ್ಣ.
ಹೌದು ಹೌದು, ಏನತ್ರಿ?
ವಿಷ ಏನಂತೇಳಿ ಹಾಕ್ತಾನ ಅಂತ ಕೇಳಿದ್ರ, ಇವತ್ತು ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಹ್ಮ್. ಹೌದು.
ಭಾರಿ ಆಗ್ತದ್ರು ಅಂದ ಕೂಡಲೇ ಹೆಂಡತಿ ಅಲ್ಲೇ ಕೂತಿದ್ಳು.
ಹಾ.
ಹೆಂಡತಿಗೆ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು.
ಹೌದು.
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು.
ಹೌದು.
ಮಕ್ಕಳು ಕೇಳ್ತಾವ ತಾಯಿಗೆ, ಯವ್ವ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೆ ತಾಯಿ ಅಲ್ಲಕತ್ತು ಮಕ್ಕಳು.
ಏನತ್ತ? ಹಾ. ಹೌದು, ಮಕ್ಕಳು ಹಸ್ತೀವ್ರಿಪ್ಪ.
ಮಕ್ಕಳು ಹಸ್ತಿದ್ದು.
ಹಾ.
ಅವ್ವ, ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೀಯ ಅಂದ ಕೂಡಲೇನೆ ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹಾ. ಹೌದು. ಹೌದಪ್ಪ, ಹೌದು.
ಸೆರಗ ತೊಯ್ದು ನೆಲ ತೊಯ್ಲಿಕತ್ತು. ಅನ್ನ ಕುದಿತ್ತು.
ಹೌದು, ಕುದಿತ್ತು.
ಆ ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನ್ನು ಬಡಿಸಿದ್ಳು.
ಹಾ.
ಮಕ್ಕಳಿಗೆ ಬಡಿಸ್ಬೇಕಂತ ತಾಯಿ ಕೈ ನಡಗಲಿಕ್ಕೆ ಚಾಲು ಮಾಡಿದ್ರು.
ಪಾಪ ಹೆತ್ತ ಕರಳ.
ಮಕ್ಕಳಿಗೆ ಇಸದನ್ನ ನೀಡ್ಬೇಕಂತಳ ಕೈ ನಡಗಲಿಕ್ಕೆ ಚಾಲು ಮಾಡುದು.
ಹಾ.
ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಳು ಯಾರ ಆಶ್ರಯದೊಳಗಿರ್ಬೇಕಾ?
ಏನಂತ? ಗಟ್ಟಿ ಧೈರ್ಯ ಮಾಡು. ಹೌದು.
ನಮ್ಮ ಮಕ್ಳು ಯಾರಿಗ್ ಭಾರ ಆಗದ್ ಬೇಡ, ನಮ್ಮ ಮಕ್ಳು ಯಾರಿಗ್ ವಜ್ಜೆ ಆಗದ್ ಬೇಡ.
ಬೇಡ. ಹೌದು.
ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗುನು ಸತಿ ಅಂತೇಳಿ ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಅಳ್ಳಕತ್ತ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದ್ರು.
ಹೌದು.
ಗಟ್ಟಿ ಧೈರ್ಯ ಮಾಡಿ ಇಸದನ್ನ ನೀಡಿದ್ರು.
ಹಾ.
ಹಸ್ತಿರ್ತಕ್ಕಂತ ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು ಮಕ್ಕಳು.
ಹೌದು.
ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು.
ಹಾ.
ಮಕ್ಕಳ ಕಷ್ಟ ನಾವೆಲ್ಲಿ ನೋಡೋಣ ತಿಳ್ಕೊಂಡು ಇವರು ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು.
ಹೌದು.
ತಾಯಿ ತಂದೆ ಸತ್ತ ಮ್ಯಾಲ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸಾಯ್ಲಿಕತ್ತು.
ಸಾಯ್ಲಿಕತ್ತು.
ಎಲ್ಲಾರು ಸತ್ತರು.
ಹಾ.
ಮನೆ ತುಂಬಾ ಹೆಣ ಬಿದ್ದು, ಅದ್ರೊಳಗ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ಬಿದ್ದು. ಹೌದು, ತುಸು ಉಂಡಿತ್ತು.
ತುಸು ಉಂಡಿತ್ತು, ಇಸ ಏರ್ಲಕತ್ತಿತ್ತು.
ಹಾ. ಹೌದು.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ತಮ್ರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಲಿಕತ್ತದ.
ವಿಷಯ ಹೌದಪ್ಪ, ಹೌದು.
ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಲಿಕತ್ತದ.
ಹೌದು.
ಕಾಕನ ಮನೆ ಸನಿ ಮಾಡ್ಕೊಳಕತ್ತದ.
ಹಾ.
ಕಾಕನ ಮನೆ ಬತ್ತು.
ಬತ್ತು.
ಕಾಕನ ಮನೆ ಬಾಕಲು ಬಡಿಬೇಕಂತದ ಕೂಸು, ಕೂಸಿನ ಕೈಯಾಗ ತ್ರಾಣಿಲ್ಲ.
ಇಲ್ಲ.
ಕೂಸುನು ಕಾಕನ ಹೊಸ್ತಲ ಮ್ಯಾಗ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಬಿಡ್ತು.
ಕಾಕನ ಹೊಸ್ತಲ ಮ್ಯಾಗ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಹೌದು. ಹಾ.
ಮುಂಜಾನೆ ಅದು ಕಾಕ ಬಾಕಲು ತೆಗದ. ಬಾಕಲು ತೆಗೆದು ನೋಡತ್ತಾನ ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡದ ತಿಳ್ಕೊಂಡ.
ತಿಳ್ಕೊಂಡ.
ಅಣ್ಣಗ ವೈನಿಗೆ ಬೈತಾನ.
ಏನಂತ ಬೈತಾನ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ.
ಹೌದು.
ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ.
ಹೌದು.
ಬಂಗಾರ ಅಂತ ಮಕ್ಕಳು ಕೊಟ್ಟಾನ ಇವರಿಗೆ.
ಹಾ.
ಮಕ್ಕಳು ಖಬರಿ ಇಲ್ಲ ನೋಡ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತ ಕೂಸು ಹೆಡಕ್ವಾಗಿತ್ತು.
ಹೌದು. ಹೌದು.
ಸತ್ಯದ ಗೊತ್ತಾಯ್ತು.
ಗೊತ್ತಾಯ್ತು.
ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ.
ಸತ್ತಾದ.
ನಮ್ಮ ಅಣ್ಣ ನಮ್ಮ ವೈನಿ ನನ್ನ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೊಬಹುದು.
ಹೌದು.
ಮೊದಲು ನಮ್ಮ ಅಣ್ಣಗ ನಮ್ಮ ವೈನಿಗೆ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನ್ಯಾಗ ಹಣಿಕೆ ಹಾಕದ.
ಹಾ.
ಮನಿ ಬಾಕಲು ತೆರೆದಿತ್ತು, ಮನಿ ತುಂಬ ಹೆಣ ಬಿದ್ದಿದ್ದು.
ಹೆಣ ಬಿದ್ದಿದ್ದು.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತ.
ಏನತ್ತಾನ?
ಅಣ್ಣ, ಎಂತ ಗಾತ್ ಮಾಡಿದ್ವು.
ಹಾ. ಹೌದು.
ಎಂತ ಕರ್ಮದಾಗ ಹಾಕಿದ್ವು.
ಹೌದು.
ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರ್ಯಾಡಿ ಅಳಕತ್ತ.
ಅಳ್ಳಕತ್ತ.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹಾ. ಹೌದು. ನಾ ಯಾಕಿರ್ಲಿ? ಹಾ.
ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯದ ಅಣ್ಣ.
ಹೌದು.
ಆ ಹೆಣ್ಣು ನಿಮಗೆ ಈ ಪರಿಸ್ಥಿತಿ ತಂದದ ಅಣ್ಣ.
ಹಾ.
ಆ ಹೆಣ್ಣು ನನಗ ಬ್ಯಾಡ.
ಬ್ಯಾಡ.
ನಾನು ನಿನ್ನ ಸಂಕಟ ಸಾಯ್ತೀನೋ ಅಣ್ಣ ಅಂತ ತಿಳಿದುಕೊಂಡು ಅದೇ ಇಸದನ್ನ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ.
ಹೌದು. ಇದು ಯಾರ್ದಿಂದ?
ಇದು ಯಾರ್ದಿಂದ? ತಮ್ಮನ ಹೆಂಡತಿಯಿಂದ, ನಿಮ್ಮ ಅವ್ವನದಿಂದ.
ಹೌದು.
ನೀವ್ ಹೇಳ್ತೀರಿ ನಮ್ಮವ್ವ ಮನಸ್ಸು ಮಾಡಿದ್ರ ಉಳಿಸ್ತಾಳ ಅಂತ ಹೇಳ್ತೀರಿ.
ಅವು ಹೆಚ್ಚಿಗೆ. ಇಲ್ಲಾಂದ್ರ ಮಲ್ಡ್ರ ಮಾಡ್ತಾರ ಅಂತ ಹೇಳ್ತೀರಿ. ಮಲ್ಡ್ರ ಮಾಡೋದು ಕರೆನೇ ಅದು.
ಮತ್ ಮರ್ಡರ್ ಮಾಡೋರು ನೀವೇ ಹಂಗ ಹೆಚ್ಚಿಗೆ ಆಗ್ತಿರೋ?
ಇಲ್ಲ ಬೋರ್ಡಿನ ಬಸ್ ಹತ್ತಾರೆ ಅವ್ರು. ಆ!
ಆ ಒಂದ್ ಹೆಣ್ಣಿನ ಜೀವ ಹೊಡೆದ್ರಿ, ಒಂದು ಸ್ವಂತ ಗಂಡನ ಜೀವ ಹೊಡೆದ್ರಿ, ಮಕ್ಕಳ ಜೀವ ಹೊಡೆದ್ರಿ,
ಹೊಡೆದ್ರಿ, ಒಂದು ಫ್ಯಾಮಿಲಿನೇ ಹೊಡೆದ್ರಿ ಕರೆ.
ಒಂದು ತುಂಬಿದ ಸಂಸಾರ ನೀವು ಸಾಯಿ ಹೊಡಿತೀರಂದ್ರ ನೀವೇ ಹಂಗ ಹೆಚ್ಚಿಗೆ ಆಗ್ತೀರಪ್ಪ? ನೀವು ಹೆಚ್ಚಿಗೆ ಆಗ್ಲಿಕ್ಕೆ ಬರುದಿಲ್ಲ.
ಬರುದಿಲ್ಲ.
ಕುಂತಿ ಕರ್ಣಗ್ ಹಾಡಿದ್ರು.
ಹಾ. ಹೊಡೆದ್ರು.
ಎದರದಿಂದ? ಸೂರ್ಯ ದೇವನ ಮಂತ್ರದಿಂದ.
ಹೌದು.
ಇನ್ನ ಲಗ್ನ ಆಗಿದಿಲ್ಲ ಕುಂತಿದ್ದು.
ಆಗಿದಿಲ್ಲ.
ಕುಂತಿದ್ದ ಲಗ್ನ ಆಗಿದಿಲ್ಲ.
ಹಾ.
ಸೂರ್ಯ ದೇವನ ಮಂತ್ರದಿಂದ ಕಿವಿದಿಂದ ಕರ್ಣಗ್ ಹಾಡಿದ್ರು.
ಹೊಡೆದಾಳ.
ಗಂಡಿರ್ಲಾರ್ದೆ ಈ ಮಗ ಹುಟ್ಟ್ಯಾದ, ಜಗತ್ತಿನೊಳಗ ನನಗ ಅಪಕೀರ್ತಿ ಬರ್ತದ, ನನಗ ಅಪಕೀರ್ತಿ ಬರಬಾರ್ದು ತಿಳ್ಕೊಂಡು ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸಿಗೆ ನೀರಾಗ ಬಿಟ್ಟಾಳ ಕುಂತಿ.
ಹಾ. ಹೌದು ಹೌದು. ಹಾ. ಕುಂತಿ.
ನಿಮ್ಮ ತಾಯಿ ಹುಟ್ಟಿದ ಕೂಸಿಗೆ ಎತ್ತಿ ಒಯ್ದು ನೀರಾಗ ಬಿಟ್ಟಾಳ ಅಂದ ಬಳಕ ಆ ನಿಮ್ಮವ್ವ ಹ್ಯಾಂಗ ಹೆಚ್ಚಿಗೆ ಆಗ್ತಾಳ?
ಹೌದು. ನೀರ ಹೆಚ್ಚಿನಕ್ಕಾಗಿರೋದ್ರು ತಗೊಂಡು ಸಾಕಬೇಕಾಗಿತ್ತು.
ತಗೊಂಡು ಮನೆಗೆ ಹೋಗ್ಬೇಕಾಗಿತ್ತು.
ಹಾ.
ಅದೇ ಕೂಸಿಗೆ ತಗೊಂಡು ಲಗ್ನ ಆಗ್ಬೇಕಾಗಿತ್ತು.
ಹೌದು.
ಯಾಕಾಗ್ಲಿಲ್ಲ?
ಯಾಕಾಗ್ಲಿಲ್ಲ?
ನಿಮ್ಮವ್ವ ನಿಮ್ಮವಂದೇ ನೋಡ್ಕೊಂಡ್ರು ಖರೆ, ಆ ಕೂಸಿಂದ ನೋಡ್ಕೊಲಿಲ್ಲ.
ಹೌದು.
ನಿಮ್ಮವ್ವ ತನ್ನ ಕೀರ್ತಿ ಹಾಳಾಗ್ತದ ಈ ಕೂಸಿಂದ ತಿಳ್ಕೊಂಡು ಆ ಕೂಸಿಗೆ ಎತ್ತಿ ಒಯ್ದು ನೀರಾಗ ಬಿಟ್ಟಳಪ್ಪ ನಿಮ್ಮವ್ವ. ನಿಮ್ಮವ್ವ ಹೆಚ್ಚಿನಕ್ಕೆ ಆಗುದಿಲ್ಲ.
ಆಗೋದಿಲ್ಲ.
ಜಗತ್ತಿನೊಳಗ ನಮ್ಮ ಅಪ್ಪನೇ ಹೆಚ್ಚಿನವದಾನ.
ಅದಾನ.
ಹುಟ್ಟಸವ ಬ್ರಹ್ಮದಾನ.
ಅದಾನ.
ರಕ್ಷಣೆ ಮಾಡವ ವಿಷ್ಣು ಅದಾನ.
ಹೌದು, ಅದಾನ.
ಲಯ ಮಾಡವ ಮಹೇಶ್ವರ ಅದಾನ.
ಹೌದು.
ಲಯ ಮಾಡವ ಮಹೇಶ್ವರ ಅದಾನ.
ಹೌದು ಹೌದು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದು, ದಾನ ದಾನ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಬಗಳುವ ಕುನ್ನಿಗಳನ್ನು ಏನಂಬೆ ಕಾರಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನವ್ರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಭೂಮಿನೂ ನಮ್ಮ ಅಪ್ಪನೇ ತಯಾರು ಮಾಡ್ಯಾನ.
ಹೌದು.
ಇದೇನದಲ್ಲ ನಿಮ್ಮವ್ವ, ನಿಮ್ಮವ್ವನು ನಮ್ಮ ಅಪ್ಪನೇ ತಯಾರು ಮಾಡ್ಯಾನ.
ಹಾ. ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಸಿದ್ಧ ಮಾಳಿಂಗರಾಯ ಅಲಗ ಹೊಡೆದು ಕಳ್ಳ
ಹರಿದ ಹೊಟ್ಟೆ
ಕಣ್ಣೀಲೆ ಬೆಳಕ ತೋರಿಸಿ ಪೇಟೆ. ಏ ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಬಂದು ಕೊಟ್ಟನ
ಬ್ಯಾಟಿ.
ಮಡದಿನ ಕರ್ಕೊಂಡು ಮಾದೇವ
ಮಾಳಪ್ಪಗ ಬಂದು ಕೊಟ್ಟನ ಬ್ಯಾಟಿ.
ಅಫ್ಜಲಪುರದಾಗ ಬಂದ ನೋಡ ತಮ್ಮ ಕನಕದಾಸನ ಹತ್ತು ಹುಡುಗರು ನಿತ್ಯ ಕೊಡ್ತೇವೆ ಬ್ಯಾಟೆ.
ಕಾಟಿ.
ಏ ಬಂಕಲ್ಗೆ ಈಸು ಹಿಂಗ ಪದಗಾಲ ಬರ್ತಾನ ಹಚ್ಚಿ ಯಾರ ದಾಟೆ. ಬಂಕಲ್ಗೆ ಈಸು ಹಿಂಗ ಸಾಹಿತ್ಯ
ಬರಿತಾನ ಹಚ್ಚಿ ಯಾರ ದಾಟೆ.
ಅಫ್ಜಲಪುರದಾಗ ಬಂದ ನೋಡ ತಮ್ಮ
ಕನಕದಾಸರ ಕಾಟಿ.
ಹತ್ತು ಹುಡುಗರು ನಿತ್ಯ ಕೊಡ್ತೇವೆ ಬ್ಯಾಟೆ. ಏ ಬಂಕಲ್ಗೆ ಈಸು ಹಿಂಗ ಪದಗಾಲ ಬರ್ತಾನ ಹಚ್ಚಿ ಯಾರ
ದಾಟೆ.
ಬಂಕಲ್ಗೆ ಈಸು ಹಿಂಗ ಸಾಹಿತ್ಯ
ಬರ್ತಾನ ಹತ್ತಿ ಯಾರ ದಾಟೆ.